ದಾಸಿಮಯ್ಯನವರ ಮತ್ತೊಂದು vachana: ಎಳ್ಳಿಲ್ಲದ ಗಾಣದಲ್ಲಿ ಎಣ್ಣೆಯುಂಟೆ, ಜೆಳ್ಳ ತೂರಿದಲ್ಲಿ ಭತ್ತ ಉಂಟೆ, ಕಳ್ಳ ಹಾದಿಗರ ಸಂಪಾದನೆ ಕೊಳ್ಳ ಕುಟ್ಟಿ ಕೈ ಹೊಟ್ಟೆಯಾದಂತೆ ಕಾಣ ರಾಮನಾಥ. ದಾಸಿಮಯ್ಯನವರ ಈ ವಚನದಲ್ಲಿ ಮೂರು ವಿಚಾರಗಳು ಒಂದಕ್ಕೊಂದು ಪೂರಕವಾಗಿವೆ. ಕಳ್ಳತನ ಮಾಡಬಾರದು, ಕಳ್ಳತನದಲ್ಲಿ ಸಂಪಾದಿಸಿದ ಹಣವು ವ್ಯರ್ಥವೆಂಬುದನ್ನು ಈ ವಿಚಾರಗಳು ವಿವರಿಸುತ್ತವೆ. ಎಳ್ಳು ಇಲ್ಲದ ಗಾಣದಲ್ಲಿ ಎಷ್ಟೇ ತಿರುಗಿಸಿದರೂ ಕೂಡ ಪ್ರಯೋಜನವಿಲ್ಲ. ಎಣ್ಣೆ ಹೇಗೆ ಬರಲು ಸಾಧ್ಯ? ಕಾಳಿಲ್ಲದ ಭತ್ತವು ಗಾಳಿಗೆ ತೂರಿ ಹೋಗುತ್ತದೆ. ಎಷ್ಟೇ ಜೆಳ್ಳು ತೂರಿದರೂ ಪ್ರಯೋಜನವಿಲ್ಲ. ಇದು ವ್ಯರ್ಥವಾದ ಕಾಯಕ. ಇಂತಹ ವ್ಯರ್ಥವಾದ ಕೆಲಸಗಳನ್ನು ಬಿಟ್ಟು ಅರ್ಥಪೂರ್ಣ ಕಾರ್ಯಗಳನ್ನು ಮಾಡಬೇಕೆಂದು ದಾಸಿಮಯ್ಯನವರು ತಿಳಿಸಿದ್ದಾರೆ. ಇದರ ಚಿಂತನೆಗಳನ್ನು ಗಮನಿಸೋಣ. ಹಿಂದಿನ ಕಾಲದಲ್ಲಿ ಎಣ್ಣೆಯನ್ನ ತಯಾರು ಮಾಡಲು ಗಾಣವೆಂಬುದನ್ನು ರೂಪಿಸಿದ್ದರು. ಇದು ಗ್ರಾಮೀಣ ಪ್ರದೇಶದಲ್ಲಿ ಈ ಎಣ್ಣೆ ತಯಾರು ಮಾಡುವ ಗಾಣ ಎಂಬುದಾಗಿ ಒಂದು ಎತ್ತನ್ನ ಒಂದು ಕಲ್ಲಿಗೆ ಅದಕ್ಕೆ ಒಂದು ಮರದ ದಿಮ್ಮಿಯನ್ನು ನಿರೂಪಿಸಿ ಅದರೊಳಗೆ ಎಣ್ಣೆ ಕಾಳುಗಳನ್ನು ಹಾಕುತ್ತಾ ಆ ಎತ್ತನ್ನು ವೃತ್ತಾಕಾರವಾಗಿ ತಿರುಗಿಸುವುದನ್ನು ಗಾಣ ಎಂದು ಕರೆಯುತ್ತಿದ್ದರು. ಅಲ್ಲಿ ಕಾಳುಗಳೇ ಇಲ್ಲದೆ ಸುಮ್ಮನೆ ಗಾಣವನ್ನು ತಿರುಗಿಸಿದರೆ ಅಪ್ರಯೋಜನಕಾರಿಯಲ್ಲವೇ? ಹಾಗೆ ನಾವು ಮಾಡುವ ಕಾರ್ಯವು ಯಾವುದಾದರೊಂದು ಮಾದರಿಯಲ್ಲಿ ಇನ್ನೊಬ್ಬರಿಗೆ ಪ್ರಯೋಜನವಾಗಬೇಕು. ಇಲ್ಲದಿದ್ದಲ್ಲಿ ಅದೊಂದು ವ್ಯರ್ಥವಾದ ಕೆಲಸ. ಇದನ್ನು ಒನಕೆಯ ಮೂಲಕ ಖಾಲಿ ಒರಳನ್ನು ಕುಟ್ಟುವ ವ್ಯರ್ಥ ಕಾರ್ಯಕ್ಕೆ ಹೋಲಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಒರಳಿಗೆ ಯಾವುದೇ ಕಾಳುಗಳನ್ನು ಸುರಿದುಕೊಂಡು ಅಕ್ಕಿಯನ್ನಾಗಿ ಪುಡಿಯನ್ನಾಗಿ ರೂಪಿಸಿಕೊಳ್ಳಲು, ಅಂದರೆ ಗ್ರೈಂಡ್ ಮಾಡುವ ಒಂದು ಕ್ರಮ, ಒನಕೆಯ ಮೂಲಕ ಕುಟ್ಟುತ್ತಿದ್ದರು. ಈ ಮೂಲಕ ದವಸಗಳನ್ನು ಅಡುಗೆಯ ಪ್ರಯೋಜನಕಾರಿಯಾಗಿ ರೂಪಿಸಿಕೊಳ್ಳುತ್ತಿದ್ದರು. ಆದರೆ ಯಾವುದೇ ಕಾಳುಗಳನ್ನು ಒರಳಿಗೆ ಹಾಕದೆ ಕುಟ್ಟಿದರೆ ಕೈ ನೋಯುತ್ತದೆ, ಗಾಯವಾಗುತ್ತದೆ. ಅದರಿಂದ ಯಾವುದೇ ಪ್ರಯೋಜನವಿಲ್ಲ. ಅರ್ಥಪೂರ್ಣವಾದ ಕೆಲಸವು ಎಲ್ಲ ಕಾಲಕ್ಕೂ ಎಲ್ಲರಿಗೂ ಪ್ರಯೋಜನಕಾರಿ ಎಂಬುದನ್ನು ದಾಸಿಮಯ್ಯನವರು ಗಾದೆಯ ಮೂಲಕ ವಿವರಿಸಿದ್ದಾರೆ. ನಮಸ್ಕಾರ.